ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಆನಂದರೂಪಾಯ ನಂದಾತ್ಮಜ ಶ್ರೀಪದಾಂಭೋಜಭಾಜೆ ನಮಸ್ತೆ ಗುರೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಇಷ್ಟಪ್ರದಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತ ಶ್ರೀಪದಾಂಭೋಜಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಈಡೇ ಭವತ್ಪಾದಪಾಥೋಜಮಾಧ್ಯಾಯ ಭೂಯೋಪಿ ಭೂಯೋ ಭಯಾತ್ ಪಾಹಿ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಉಗ್ರಂ ಪಿಶಾಚಾದಿಕಂ ದ್ರಾವಯಿತ್ವಾಶು ಸೌಖ್ಯಂ ಜನಾನಾಂ ಕರೋಷಿ ಶಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಊರ್ಜತ್ಕೃಪಾಪೂರಪಾಥೋ ನಿಧೇ ಮಂಕ್ಷು ತುಷ್ಟೋನುಗೃಹ್ಣಾಸಿ ಭಕ್ತಾನ್ ವಿಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ.
ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ನಮತಾಂ ಕಾಮಧೇನುವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಪೂಜಾಯ
ನಮಸ್ಕಾರ, ನನ್ನ ಹೆಸರು ಅಶ್ವಿನಿ ಅಂತ. ನಾನು ಬಂದಿರೋದು ಅತ್ತಿಗುಪ್ಪೆ ಅತ್ತಿಗುಪ್ಪೆಯಿಂದ. ನಾನು ಹೊನ್ನಾವರ ಮಂತ್ರಾಲಯ ಬಗ್ಗೆ ಕೇಳಿದ್ದು ಇನ್ಸ್ಟಾಗ್ರಾಮಲ್ಲಿ. ಹೋಗೋಣ ಒಂದ್ಸಲ ನೋಡೋಣ ಅಂತ ನಾನು ಫಸ್ಟ್ ಟೈಮ್ ಇದು ಬಂದಿರೋದು. ನಾನು ಫಸ್ಟ್ ಟೈಮ್ ಬಂದ ತಕ್ಷಣನೇ ನನಗೆ ರಾಯರ ದರ್ಶನ ಪಡೆದ ನೆಕ್ಸ್ಟ್ ಸೆಕೆಂಡೇ ನನ್ನ ಕಣ್ಣಲ್ಲಿ ನೀರು ಬಂತು ಒಂಥರ. ಆ, ಇದು ಒಂಥರ ಅದ್ಭುತನೇ ಅಂತ ಹೇಳ್ಬೋದು. ನೋಡೋಣ, ನಾನು ಮತ್ತೆ ಮತ್ತೆ ಬರಬೇಕು ಅಂತ ನನ್ನ ಆ, ಇಚ್ಛೆ. ಸೊ ಇದು ತು- ನೋಡ್ತಾ ಇದ್ದೀನಿ, ಇಲ್ಲಿ ತುಂಬಾ ಜನ ಎಲ್ಲ ಕಾಯಿ ಕಟ್ಟಿದ್ದಾರೆ, ಎಲ್ಲ ಪಾಸಿಟಿವ್ ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಬಂದಿರೋದು ಎಲ್ಲ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಾನು ಮಾಡ್ಬೇಕು ಅಂತ ನನ್ನ ಆಸೆ. ಸೊ ಗುರುಗಳಿಗೆ ನನ್ನ ಆಸೆಯನ್ನು ಹೇಳಿದ್ದೀನಿ.
ಗುರುಗಳಿಗೆ ಕೇಳ್ಕೊಂಡೆ.
ಸೊ ನೋಡೋಣ.
ಅವ್ರ
ಆರತಿ ಆರತಿ ಮಾಡಿದ್ದು ದೀಪ ಹಚ್ಚಿ ಅವರೆಲ್ಲ ಹೇಳ್ತಾರೆ, ಎಷ್ಟು ದೀಪ ಹಚ್ಚಬೇಕು, ಎಷ್ಟು ವಾರ ಸಂಕಲ್ಪ ಮಾಡಬೇಕು ಏನು ಅಂತ ಎಲ್ಲ ಪೂಜಾರಿ ಎಲ್ಲ ಹೇಳ್ಕೊಡ್ತಾರೆ. ಸೊ ಶ್ರೀ ರಾಘವೇಂದ್ರಾಯ ನಮಃ.
ನಮಸ್ತೆ, ಓಂ ಶ್ರೀ ರಾಘವೇಂದ್ರಾಯ ನಮಃ. ನಾನು ಸುಮಾರು ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇದು ಇದು ಮೂರನೇ ಬಾರಿ ನಾನು ಕಾಯಿ ಕಟ್ಟಿದ್ದೇನೆ. ಒಂದನೇ ಸಾರಿ ಅಂದರೆ ನಂದು ಎಮ್ ಎ ಇಂಗ್ಲೀಷು ಪಾಸ್ ಆಗಲಿ ಅಂತ ಕಟ್ಟಿದ್ದೆ, ಒಂದು ಹಂತದಲ್ಲಿ ಪಾಸ್ ಆಗಿದೆ. ಎರಡನೇ ಹಂತದಲ್ಲಿ ಅಂತಂದರೆ ಒಂದು ಗಂಡು ಮಗು ಬೇಕಂತ ಒಂದು ಆಸೆ ಇತ್ತು. ಅದು ಸಹಜವಾಗಿ ಒಂದು ತಿಂಗಳಲ್ಲಿ, ಅಂದರೆ ಒಂದು ತಿಂಗಳದ ಹಿಂದೆ, ಅಂದರೆ ಜನವರಿ ಹದಿನೇಳನೇ ತಾರೀಕಿಗೆ ನಮ್ಮ ಮಿಸ್ಸಸ್ ಅವ್ರದ್ದು ಡೆಲಿವರಿ ಆಯಿತು, ಗಂಡು ಮಗು ಆಗಿದೆ. ಅದರಲ್ಲೂ ಕೂಡ ವಿಶೇಷತೆ ಏನಪ್ಪ ಅಂತಂದರೆ, ಆ ಆ ಮಗು ಹೇಳ್ಬೇಕಂದ್ರೆ ಎಷ್ಟೋ ಒಂದು ಸ್ವಲ್ಪ ಹುಟ್ಟಬೇಕಾದ್ರೆ ಪಿಟ್ಸ್ ಆಗಿ ಸ್ವಲ್ಪ ಆರೋಗ್ಯದ ತೊಂದರೆ ಆಗಿ ಇತ್ತು. ಆದ್ರೆ ಇವಾಗೆಲ್ಲ ಒಂದು raghavendra swamy ದಯದಿಂದ ಆ ಮಗು ಯಾವುದೇ ಥರದ್ದು ಆರೋಗ್ಯದ ತೊಂದರೆ ಇಲ್ಲದೇನೆ ಇದೆ. ಆಮೇಲೆ ಇನ್ನೊಂದು, ಈಗ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಬೇಕಾದ್ರೆ ಆ ಗಂಡು ಮಗು ಅಂದ್ರೆ ಯಾವುದೇ ಒಂದು ಮಗು ಬಾಯಿ ಮೇಲಾಗಿ ಹುಟ್ಟಿದ್ರೆ ಅವರು ಹೆರಿಗೆ ಮಾಡಿಸೋರು ಆ ಮಗುನ ಉಳಿಸೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅದಕ್ಕೆ ಕಾರಣ ನಮ್ಮ ಮನೆಗೆ ಒಳ್ಳೇದಾಗತ್ತೆ, ಅವ್ರಿಗೆ ಏನೋ ಕೆಟ್ಟದಾಗತ್ತೆ ಅನ್ನೋ ಒಂದು ದೃಷ್ಟಿಲಿ ಆ ಮಗುನ ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಂತೆ. ಸೊ ನಮ್ಮ ಮಿಸ್ಸಸ್ ಅವರು ತಾಯಿ ರೂಪದಲ್ಲಿ raghavendra swamy ಬಂದ್ಬಿಟ್ಟು ಆ ಮಗುನ ಕಾಪಾಡಿದಾನೆ. ಇದು ಒಂದು ನಿಜಕ್ಕೂ ಅದ್ಭುತ. ಹಾಗಾಗಿ ನಾನು ಯಾವಾಗ್ಲೂ ಕೂಡ raghavendra swamy ಒಂದು ದೇವಸ್ಥಾನಕ್ಕೆ ಬಂದು ನಾನು ಸೇವೆ ಮಾಡ್ತಾನೆ ಇರ್ತೀನಿ. ಮುಂದೆನಾದ್ರೂ ಕೂಡ ನಂದು ಏನೇ ಒಂದು ಆಸೆ ಇದ್ರೂ ಕೂಡ ಖಂಡಿತವಾಗ್ಲೂ ನಾನು ಅದನ್ನ ಒಂದು ಆ ಸ್ವಾಮಿಗೇನೆ ಆ ಸ್ವಾಮಿಗೇನೆ ಬಿಟ್ಟು ನಾನು ಅದನ್ನ ಬೇಡ್ಕೊಳ್ತೀನಿ. ಅದನ್ನ ನೆರವೇ ನೆರೆಸ್ ನೆರವೇರಿಸ್ತಾರೆ ಅಂತ ನಾನು ಆಶಿಸ್ತೀನಿ.
ಸರ್, ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಾ?
ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಮುಧೋಳದಿಂದ ಬಂದಿದ್ದೇನೆ.
ಈ honnava mantralaya ಇರೋದು ಹೆಂಗ್ ಗೊತ್ತಾಯ್ತು
ನಮಗೆ ಅಲ್ಲಿ ಟಿ ವಿ ಮುಖಾಂತರ ಒಂದು ಟಿ ವಿ ನೈನ್ ಮುಖಾಂತರ ಹೀಗೂ ಉಂಟೆ ಅಂತ ಒಂದು ಕಾರ್ಯಕ್ರಮನ ಪ್ರಸಾರ ಮಾಡ್ತಾರೆ ಭಾನುವಾರ ರಾತ್ರಿ ಹತ್ತುವರೆಗೆ. ಅದನ್ನ ನಾನು ಯಾವಾಗಲೂ ಕೇಳ್ತಾ ಇರೋದ್ರಿಂದ ನನಗೆ ಗೊತ್ತಾಯ್ತು.
ಯಾರ್ಯಾರು ಬಂದಿದ್ದೀರಿ ಸರ್?
ನಾನು ಒಬ್ಬನೇ ಬಂದಿದ್ದೀನಿ. ಯಾವಾಗಲೂ ನಾನು ಒಬ್ಬನೇ ಬರ್ತೀನಿ, ಒಬ್ಬನೇ ಹೋಗ್ತೀನಿ. ಇಲ್ಲಿ ಎಲ್ಲ ಥರದ್ದು ಮೂಲಭೂತ ಸೌಕರ್ಯ ಇದೆ. ಮತ್ತೇನಪ್ಪ ಅಂದ್ರೆ ದೇವಸ್ಥಾನದ ಸಿಬ್ಬಂದಿ ನಮ್ಮ ಕೈ ನಮಗೆ ಒಂದು ರೀತಿ ಎಲ್ಲ ರೀತಿ ಒಂದು ಅನುಕೂಲ ಮಾಡಿಕೊಡ್ತಾರೆ. ಯಾಕಂದ್ರೆ ಆ, ನಾವು ಕೂಡ ಆಂಧ್ರ ಆದ್ರಿಂದ ಈ ಒಂದು ಇಷ್ಟೊಂದು ಜನದಟ್ಟಣೆಯಲ್ಲಿ ನಾವು ಒಬ್ಬರೇ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಆಗೋದೇ ಇಲ್ಲ. ಅವರೇ ಸ್ವತಃ ಗುರುಗಳೇ ಬಂದ್ಬಿಟ್ಟು ಏನ್ ಮಾಡ್ತಾರೆ, ನೀವು ನೋಡಪ್ಪ ಇವ್ರಿಗೆ ಒಂದು ಸ್ವಲ್ಪ ದೃಷ್ಟಿ ಇಲ್ಲ, ನೀವು ಯಾರು ಒಬ್ರು ಸಹಾಯ ಮಾಡ್ರಂತ ಅವರೇ ಕಳಿಸ್ಬಿಟ್ಟು ಸಹಾಯ ಮಾಡಿಸ್ತಾರೆ. ಹಾಗಾಗಿ ಅವರು ಒಂದು ಸಹಾಯದಿಂದ ನಾನು ಖಂಡಿತವಾಗ್ಲೂ ಇದು ಮೂರನೇ ಬಾರಿ ಕಾಯಿ ಕಟ್ಟಿದ್ದೀನಿ. ಇದರಲ್ಲೂ ಕೂಡ ಯಶಸ್ಸು ಆಗುತ್ತಂತ ನಂಬ್ ನಂಬಿದ್ದೀನಿ.